ಇಷ್ಟು ವರ್ಷ ಬೆಂಗಳೂರಲ್ಲಿದ್ದು ಸೈಟ್ ತಗೊಂಡಿಲ್ವಲ್ಲಪ್ಪ ಅಂತ ಕೊರಗ್ತಾ ಇದ್ರ ಸರ್, ಬೇಜಾರು ಮಾಡ್ಕೋಬೇಡಿ ಸರ್, ನಾವಿದ್ದೀವಿ, ಕಡಿಮೆ ಬಡ್ಜೆಟಲ್ಲಿ ಸೈಟ್ ಕೊಡ್ತಾ ಇದೀವಿ. ನೋಡಿ, ಇದೇ ನೆಲಮಂಗ್ಲಕ್ಕೆ ಹೋಗೋ ರೋಡು, ಇದು ದೊಡ್ಡಬಳ್ಳಾಪುರ ರೋಡ್. ಇಲ್ಲಿಂದ ಎಂಟ್ರಿ ಆಗುತ್ತೆ. ಇಲ್ಲಿಂದ ಕೇವಲ ಐದೇ ನಿಮಿಷಗಳಲ್ಲಿ ನಮ್ಮ ಲೇಔಟ್ಗೆ ಹೋಗ್ತೀವಿ. ಬನ್ನಿ, ಕರ್ಕೊಂಡು ಹೋಗ್ತೀನಿ ಸರ್. ಒಂದು ಕಾರ್ ತಗೊಳ್ಳೋ ದುಡ್ಡಲ್ಲಿ ಒಂದು ಸೈಟ್ ಕೊಡ್ತಾ ಇದ್ದೀನಿ ಸರ್. ಇಂಥ ಆಫರ್ನ ಮಿಸ್ ಮಾಡ್ಕೋಬೇಡಿ ಸರ್. ನೋಡ್ತಾ ಇರ್ಬೋದು, ಸಾಕಷ್ಟು ಕಸ್ಟಮರ್ಸ್ ಬಂದು ಸೈಟ್ ವಿಸಿಟ್ ಮಾಡ್ತಾ ಇದ್ದಾರೆ. ತುಂಬ ಬೇಡಿಕೆ ಇದೆ. ಈ ಬಡ್ಜೆಟಲ್ಲಿ ಸೈಟ್ಗಳು ಸಿಗಲ್ಲ. ಅದರಿಂದ ನೀವೇನಾದರೂ ಸೈಟ್ಸ್ ಹುಡುಕ್ತಾ ಇದ್ರೆ ಖಂಡಿತ ಬನ್ನಿ, ಸೈಟ್ ವಿಸಿಟ್ ಮಾಡಿ ಸೈಟ್ನ ಸ್ವಂತ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಕ್ರಮ್, ದುರ್ಗಶ್ರೀ ವೆಂಚರ್ಸಿಂದ ಮಾತಾಡ್ತಾ ಇದ್ದೀನಿ. ಹಲವಾರು ವಿಡಿಯೋಗಳನ್ನ ನೀವು ಕೃಷಿ ಮಾರ್ಕೆಟ್ ಚಾನಲಲ್ಲಿ ನೋಡಿರ್ತೀರಾ. ಇವತ್ತು ಒಂದು ಒಳ್ಳೆ ಲೇಔಟ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತಾ ಇರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಳ್ಳೆ ಬಡ್ಜೆಟಲ್ಲಿ ಒಳ್ಳೆ ಲೇಔಟ್ನ ತಂದಿದ್ದೀನಿ. ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದರೆ, ಈಗಾಗಲೇ ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಇರೋದನ್ನೇ ಅವ್ರು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಂಬರಿಂಗ್ ಆಗಿರ್ಬೋದು, ಪವರ್ ಆಗಿರ್ಬೋದು, ತರ್ಟಿ ಫೀಟ್ ವೈಡ್ ರೋಡ್ ಆಗಿರ್ಬೋದು, ತಾರ್ ಸಮೇತ ಹಾಕಿದ್ವಿ, ವಿತ್ ಪ್ಲಾಂಟೇಷನ್ ಆಗಿರ್ಬೋದು, ಪ್ರತಿಯೊಂದು ಸ್ಯಾನಿಟರಿ ವರ್ಕ್ ಆಗಿ, ವಾಟರ್ ಕಲೆಕ್ಷನ್ ಆಗಿ ಪ್ರತಿಯೊಂದು ಡೆವಲಪ್ಮೆಂಟ್ ರೆಡಿ ಇದೆ. ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಪ್ರಾಪರ್ಟಿ ಇದು ಸರ್. ಇದು ನಾಲ್ಕೂವರೆ ಎಕರೆಯಲ್ಲಿ ಡೆವಲಪ್ಮೆಂಟ್ ಮಾಡಿರುವಂಥದ್ದು. ಟೋಟಲ್ ನೂರ ಇಪ್ಪತ್ತು ಸೈಟ್ಗಳು ಅವೈಲೇಬಲ್ ಇದೆ. ಇದರಲ್ಲಿ ಟ್ವೆಂಟಿ ತರ್ಟಿ ಆಗಿರ್ಬೋದು, ಟ್ವೆಂಟಿ ಫಾರ್ಟಿ ಆಗಿರ್ಬೋದು, ತರ್ಟಿ ಫಿಫ್ಟಿ ಆಗಿರ್ಬೋದು, ಎಲ್ಲ ಥರ ಸೈಟ್ಗಳು ಅವೈಲೇಬಲ್ ಇದೆ
ಲೇಔಟ್ ಸುತ್ತಮುತ್ತ ಏನೇ ಡೆವಲಪ್ಮೆಂಟ್ಸ್ ಇದೆ?
ಸರ್. ಇಲ್ಲಿ ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಮುಂದೆ ಹೋದರೆ ನಿಮ್ಗೆ ದೊಡ್ಡಬಳ್ಳಾಪುರ ಹೈವೇ ರೋಡ್ ಕನೆಕ್ಟ್ ಆಗ್ತೀರಾ. ಹಾಗೆ ಇಲ್ಲಿಂದ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಬಂದ್ಬಿಟ್ಟು ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಹಾಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ನಿಮ್ಮ ಬೈರ್ಶೆಟ್ಟಲ್ಲಿ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಒಂದು ತ್ರೀ ಕಿಲೋಮೀಟರ್ಸಲ್ಲಿ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನು ಸಿಗುತ್ತೆ. ಹಾಗೆ ಇಲ್ಲಿಂದ ಒಂದು ತರ್ಟಿ ಮಿನಿಟ್ಸ್ ಜರ್ನಿ ಮಾಡಿದ್ರೆ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಿಗುತ್ತೆ. ಹಾಗೆ ದಾಬಾಸ್ಪೇಟೆಗೂ ಇಲ್ಲಿಂದ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷಕ್ಕೆ ಹೋಗ್ತೀರಾ. ಹಾಗೆ ಹಿಂಗೆ ಒಂದು ಕ್ವಿನ್ ಸಿಟಿ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ತುಂಬ ಹತ್ತಿರದಲ್ಲೇ ಇದೆ ಸರ್. ನೋಡಿ, ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇ ನೇವಿ ಪ್ರಾಪರ್ಟಿ ಅವ್ರದ್ದು. ಸಾವಿರಾರು ಎಕರೆಯಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಫ್ಯೂಚರಲ್ಲಿ. ನೋಡಿ, ಇದೆ ಈ ರೋಡ್ ಏನಿದೆ ಇದು ಉದ್ದಿ ಚಿಕ್ಕನಹಳ್ಳಿಗೆ ಹೋಗುತ್ತೆ. ಇಲ್ಲಿ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಇರೋದು ಸರ್.
ನಾ ಪ್ರೈಸ್ ಏನಿದೆ ಸರ್?
ಪ್ರೈಸ್ ಹೇಳಿದ್ರೆ ಅಂತೂ ಖಂಡಿತ ಕಸ್ಟಮರ್ ಖುಷಿ ಆಗೋದಂತೂ ಗ್ಯಾರಂಟಿ. ಟ್ವೆಂಟಿ ತರ್ಟಿ ಎಂಟು ಲಕ್ಷ, ತರ್ಟಿ ಫಾರ್ಟಿ ಹದಿನಾರು ಲಕ್ಷಕ್ಕೆ ಮಾರ್ತಾ ಇದ್ದೀವಿ ಸರ್.
ನಾ ಡಾಕ್ಯುಮೆಂಟೇಶನ್ ಏನಿದೆ ಸರ್?
ಸರ್, ಇದು ಜನರಲ್ ಪ್ರಾಪರ್ಟಿ, ಹಾಗೆ ಡಿ ಸಿ ಕನ್ವರ್ಷನ್, ಈ ಖಾತಾ ಪ್ರಾಪರ್ಟಿ, ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ
ಈ ಒಂದು ಲೇಔಟಲ್ಲಿ ಮನೆ ಕಟ್ಕೊಂಡಿರೋದಕ್ಕೆ ಉತ್ತಮನ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಉತ್ತಮನ ಸರ್?
ಸರ್. ಇದು ನೋಡಿ, ಇನ್ವೆಸ್ಟ್ಮೆಂಟ್ಗೂ ಬೆಟರೇ ಅಥವಾ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದು. ಸಾಕಷ್ಟು ಮಿಡಲ್ ಕ್ಲಾಸ್ ಪೀಪಲ್ಸ್ ಪಾಪ ಇವತ್ತಿನ ಕಡಿಮೆ ಬಡ್ಜೆಟಲ್ಲಿ ಯಾವ್ದಾದ್ರು ಸೈಟ್ ಸಿಕ್ಕಿದ್ರೆ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಅಂಥವ್ರಿಗೆ. ಯಾಕಂದರೆ ನೋಡ್ತಾ ಇರ್ಬೋದು, ಈ ಸರೌಂಡಿಂಗಲ್ಲಿ ನಿಮಗೆ ಊರಿರೋದ್ರಿಂದ, ಮನೆಗಳು ಕಟ್ಟಿರೋದ್ರಿಂದ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸನೂ ಮಾಡ್ಬೋದು. ಒಂದು ವೇಳೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದರೆ ಅವ್ರಿಗೆ ಯಾಕೆ ಇದು ಒಳ್ಳೆ ರಿಟರ್ನ್ಸ್ ಬರುತ್ತೆ ಅಂದರೆ, ನಿಯರ್ ಬೈ ದೊಡ್ಡಬಳ್ಳಾಪುರ ರೋಡ್ ಇದೆ. ಹಾಗೆ ಇಲ್ಲಿಂದ ಒಂದು ತರ್ಟಿ ಮಿನಿಟ್ಸಲ್ಲಿ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೋಗ್ತೀರಾ. ಹಾಗೆ ಕ್ವೀನ್ ಸಿಟಿ ತುಂಬ ಹತ್ತಿರದಲ್ಲೇ ಇದೆ. ಇದು ಇನ್ವೆಸ್ಟ್ಮೆಂಟ್ಗೂ ಬೆಟರು, ಹಾಗೆ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೂ ಬೆಟರ್ ಅಂತ ಹೇಳ್ಬೋದು
ಸರ್. ಇನ್ನು ಬುಕ್ಕಿಂಗ್ ಪ್ರೋಸೆಸ್ ಯಾವ ಥರ ಇದೆ ಸರ್?
ಸರ್. ಖಂಡಿತ, ಯಾಕಂದ್ರೆ ಬುಕ್ಕಿಂಗ್ ಪ್ರೋಸೆಸ್ ಬ ಕಸ್ಟಮರ್ ಬಂದು ಸೈಟ್ ವಿಸಿಟ್ ಮಾಡಿ ಓಕೆ ಆಯ್ತಂದರೆ ಒಂದು ಟೆನ್ ತೌಸಂಡ್ ಕೊಟ್ಟು ಬ್ಲಾಕಿಂಗ್ ಮಾಡ್ಕೋಬೋದು. ಸೈಟು ಬ್ಲಾಕ್ ಆಗುತ್ತೆ ಒಂದು ವಾರ. ಹಾಗೆ ಓಕೆ ಆಯ್ತಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ಸರ್, ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಸರ್?
ಖಂಡಿತ ಸರ್, ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕಡೆಯಿಂದನೇ ಫ್ರೀ ವಿಸಿಟ್ ಇರುತ್ತೆ. ಒಂದು ವೇಳೆ ನೀವು ಡೈರೆಕ್ಟಾಗಿ ಆಫೀಸ್ ಬರ್ತೀವಿ ಅಂದರೆ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅಂತ ರೆಸ್ಟೋರೆಂಟ್ ಇದೆ, ಅದೇ ಬಿಲ್ಡಿಂಗಲ್ಲಿ ತರ್ಡ್ ಫ್ಲೋರಲ್ಲಿ ದುರ್ಗಶ್ರೀ ವೆಂಚರ್ಸ್ ಇದೆ. ಬನ್ನಿ, ಭೇಟಿ ಆಗೋಣ, ಒಂದು ಸೈಟ್ನ ಸ್ವಂತ ಮಾಡ್ಕೊಳ್ಳಿ.